ಹೇ ಹೇ ಪಾರು, ಹೇ ಹೇ ಪಾರು, ಅರೆ ಹೇ ಹೇ ಪಾರು, ಹೇ ಹೇ ಪಾರು, ಒಂದು ಸಲ ಏನಾಗಲ್ಲ I love you ಅಂತ ಒಮ್ಮೆ ಹೇಳಿ, ಸುಮ್ಮನೆ ಹೇಳು ಬಾರಲಿ, ಸುಮ್ಮನೆ ಹೇಳು ಬಾರಲಿ. ಲೇ ಪಾರು ಪಾರು.
ಅಯ್ಯಯ್ಯ, ಏನು ಬಂದೈತ್ರಿ ನಿಮಗೆ ಕೆಟ್ಟ ಬ್ಯಾನಿ? ಹಾಂ, ಮನ್ಯಾಗ ಬೆಳೆದು ನಿಂತಿದ್ದ ಮಗ ಅದಾನ. ಮಗಗ ಮದುವೆ ಮಾಡೈತಿ. ಇಷ್ಟು ವಯಸ್ಸಾದರೂ ಇಂಥ ಹಾಡು ಹಾಡ್ತಾರಲ್ರಿ, ಅದು ಈಗಿನ ಹುಡುಗರ ಹಾಡ ಎಲ್ಲಿರ ಕಲ್ತೀನಿ ಅಂತೀರಿ? ಹಾಂ, ಭಾರಿ ಹಾಡು ಹಾಡಿತ್ರ ನೋಡ್ರಿ. ಹ್ಞೂ
ಹ್ಞೂನ್ಲೇ, ನಿಂಗೆ ಎಷ್ಟಾಗಲಿ ನೀನು ನನ್ನ ಹೆಂಡ್ತಿಲ್ಲ ಮತ್ತು ಹಾಡು ಹಾಡಿ ಇಂಪ್ರೆಸ್ ಮಾಡಬೇಕು, ಅವಾಗ ಪ್ರೀತಿ ತೋರಿಸ್ಬೇಕು.
ಹ್ಞೂ ಹೌದು ಹೇಳ್ರಿ, ನಿಮ್ದು ಪ್ರೀತಿ ಯಾವಾಗಾರ ಅಷ್ಟ ಅಲ್ರಿ. ನಾನು ನಿಮಗೆ ವಾಟ್ಸಪ್ನ್ಯಾಗ ಮೆಸೇಜ್ ಹಾಕಿರ್ತೀನಿ, ಆಮೇಲೆ ಫೋಟೋ ಕಳ್ಸಿರ್ತೀನಿ. ಹಾಂ, ನೀವೇನು ರಿಪ್ಲೈ ಮಾಡೋದಿಲ್ಲ, ಏನು ಮಾಡೋದೇ ಇಲ್ಲಲ್ಲ, ಯಾಕೆ ಹಿಂಗೆ ಯಾಕೆ ಮಾಡ್ತೀರಿ?
ಹಗ್ಗೋ ನಾವು ಮತ್ತೆ ಶುರು ಮಾಡಿದೆ. ಏನು ಲೇ ನೀನು ಈಗಿನ ಹುಡುಗರ ಗತೆ ಈಗಿನ ಕಾಲಕ್ಕೆ ಬರೇ ಅಡಿಕ್ಟ್ ಆಗ್ಬಿಟ್ಟು ನೋಡು. ಮೊಬೈಲು ಮೊಬೈಲು ಮೊಬೈಲು, ಮಂಗ್ಯನಗತ್ತೆ ವಿಡಿಯೋ ಮಾಡ್ತಾವ, ರೀಲ್ಸ್ ಮಾಡ್ತಾವ, ಅದು ನೋಡ್ಕೊತ ಕುಂದ್ರದು. ಆಮ್ಯಾಗ ದಿವಸ ಗುಡ್ ಮಾರ್ನಿಂಗ್ ಗುಡ್ ನೈಟ್ ಅದೇನು ಫೋಟೋ ಕಳಿಸ್ತಾನ ಏನು ನಾನು ನೋಡ್ತೀನಿ, ವಾಪಸ್ ನಾ ಏನು ರಿಪ್ಲೈ ಮಾಡೋದಿಲ್ಲವ.
ಅದ ಎದಕ್ಕೆ ರಿಪ್ಲೈ ಮಾಡೋದಿಲ್ಲ ಅಂತ ಕೇಳಾಕತ್ತೀನಿ ರೀ. ಹಾಂ, ಎಷ್ಟು ಚಂದ ಈಗಿನಾರು ಎಲ್ಲರೂ ರಿಪ್ಲೈ ಮಾಡ್ತಾರೆ. ನಾನು ನಮ್ಮ ಯಜಮಾನ್ರಿಗೆ ಗುಡ್ ಮಾರ್ನಿಂಗ್ ಹೇಳ್ಬೇಕಂತಂದು ಕಳ್ಸಿರ, ಫೋಟೋ ಕಳ್ಸಿರ, ನೀವು ಒಂದು ಹಾಂ ಅನ್ನಂಗಿಲ್ಲ, ಒಂದು ಹ್ಞೂ ಅನ್ನಂಗಿಲ್ಲ, ಮತ್ತೆ ಈಗ ಬಂದು ಹಾಡ ಆಡ್ತೀರನ್ರಿ? ಹಾಂ, ನಮ್ಮ ಮ್ಯಾಗ ಪ್ರೀತಿನೇ ಇಲ್ಲ ಅನ್ಸುತ್ತೆ ನಿಮಗೆ. ಹಾಂ, ಮೊದಲು ಎಷ್ಟು ಚಂದ ಹೂವು ತೊಗೊಂಬರ್ತಿದ್ರಿ, ಎಷ್ಟು ಚಂದ ಕಾಳಜಿ ಮಾಡ್ತಿದ್ರಿ. ಈಗ ಒಂದು ಫೋಟೋ ಕಳ್ಸಿರು ನೀನು ರಿಪ್ಲೈ ಮಾಡಂಗಿಲ್ಲ. ಹಾಯ್ ಅಂತಂದ್ರು ಹಾಯ್ ಅಂತ ಕಳ್ಸಂಗಿಲ್ಲ. ಈಗ ಬಂದು ಹಾಡು ಹಾಡ್ಕೊಂಡು ಕುಂದಿರ್ತೀರಿ.
ಅಲ್ಲ ಅವನ ಅವನ ಏಯ್ ಹೋಗ್ಲಿ ಬಿಡಲಿ, ಅದನ್ನ ಯಾಕೆ ಅಷ್ಟು ಇದನ್ನು ಮಾಡ್ತಿ? ಈಗ ನಿನ್ಗೆ ಹಾಡ ಆಡಿನಿಲ್ಲ, ಮತ್ತೆ ನಿನಗೆ ಫೋಟೋ ಕಳ್ಸಿರ ನನಗೆ ಮ್ಯಾಗ ಪ್ರೀತಿ ಇದ್ದಂಗನ. ಹ್ಞೂ ಎದಕ್ಕೆ ಒದರಾಡಕತ್ತಿ? ಹೋಗು ನಾಷ್ಟ ಮಾಡ್ಕೊಂಬ, ನಾಷ್ಟ ಹಚ್ಕೊಂಬರೋ, ನಂಗೆ ಹೊಟ್ಟೆ ಭಾಳ ಹಸ್ತೈತಿ.
ಅತ್ತಿರಿ, ಯಾಕ್ರಿ ಅತ್ತಾರ ಏನೋ ಜೋರ್ ಜೋರ್ ಬಾಯ ಆಕತ್ತ, ಅದಕ್ಕೆ ಬಂದೆ. ಏನತ್ರಿ ಅತ್ತಿ?
ಈ ಏನಿಲ್ಲ ತಗೋವ, ನಿಮ್ಮ ಮಾಮಾರ ಹಂಗಾಳ ಲೇ, ನಾ ಕುಂತಿದ್ದೆ, ಹಾಡು ಹಾಡಕತ್ತಿದ್ರವ. ಎದಕ್ಕೆ ಹಾಡು ಹಾಡಕತ್ತೀರಿ, ಇಷ್ಟೆಲ್ಲ ವಯಸ್ಸಾಗೈತಂದ್ರೆ? ಹೋಗ್ಲಿ ಬಿಡು, ಅದನ್ನೇನು ಹೇಳೋದು. ಸರಿ ತಂಗಿ, ನಿಮ್ಮ ಮಾವಗ ಸ್ವಲ್ಪ ನಾಷ್ಟ ಹಚ್ಕೊಂಬ, ಸ್ವಲ್ಪ ನಾಷ್ಟ ಮಾಡ್ತಾರ, ಹೊಟ್ಟೆ ಭಾಳ ಹಸ್ತಂತ. ಮತ್ತು ನಿಮ್ಮ ಹಿರಿಯ ಎಲ್ಲಿ ಹೋದ?
ಅತ್ತಿರಿ, ಅದು ನಮ್ಮ ಹಿರಿಯ ಇಲ್ಲೇ ಹೊರಗೆ ಹೋಗ್ಯಾನ್ರಿ. ಅವ್ರ ಹೊರಗೆ ಹೋಗ್ಯಾರ್ರಿ, ಸ್ವಲ್ಪ ಲೇಟಾಗಿ ಬರ್ತಾರೆ ಅಂತಂದ್ರೆ ಲಾಸ್ಟ್ ಹೊರಗೆ ಮಾಡ್ತಾರಂತ್ರಿ. ನಾನು ಉಪ್ಪಿಟ್ಟು ಮಾಡಕ್ಕೆ ಇಟ್ಟೇನ್ರಿ ಅತ್ತಾರ. ಒಂದು 2 ನಿಮಿಷ ಕುದಿತೈತಿ, ಕಳ ಕಳ ಕುತ್ತಂದ್ರೆ ನಾ ಹಾಕಿ ಕೊಡ್ತೀನಿ ರೀ. ಮಾವ್ರ, ಒಂದು 2 ನಿಮಿಷ ತಡೀರಿ.
ಹಾಂ ಆಯ್ತಳವ, ತೊಂಬ ತೊಂಬ, ನನಗೊಂದು ಎರಡು ರೊಟ್ಟಿ ಹಚ್ಕೊಂಬ, ಉಪ್ಪಿಟ್ಟಿನ ಮೊದಲ ಎರಡು ರೊಟ್ಟಿ ಹಸಿ ಖಾರ ಹಚ್ಕೊಂಬ.
ಹ್ಞೂ ರೀ, ಆಯ್ತು ತಡ್ರಿ ಮಾವ್ರ.
ಏನ್ರಿ ಏನ್ರಿ ಗೌಡ್ರ,
ಹೇಳಲೆ, ಏನಾತ್ ನಿಂದ?
ಇದು ನಾನು ಮೊನ್ನೆ ನಿಮ್ಗೆ ಹೇಳಿದ್ನಲ್ಲ, ಹಿಂಗೆ ಓನ್ಯಾಗ ಎಲ್ಲರೂ ಕಾಶಿಗೆ ಹೊಂಟಾರ, ಹುಟ್ರು ಹೋಗುಣಂತಂದು, ನಾವಿಬ್ಬರು ಹೋಗುಣಂತಂದು ಹೇಳಂತ ಹೇಳಿದ್ನಲ್ಲ ನಿಮಗೆ ಮಗನ ಮುಂದೆ, ಹೇಳಿರೇನ?
ಹ್ಞೂನವ್ವ, ಗೊತ್ತೈತಿ, ನೀ ಹೇಳಿದ್ದ ನನಗೆ ನೆನಪೈತಿ. ಆದ್ರೆ ಒಬ್ಬೊಬ್ರಿಗೂ 30-30 ಸಾವಿರ ಹೇಳ್ಯಾರಲ್ಲೇ, ನನಗೆ ನಿನಗೆ 60,000 ಆಕತಿ. ಪಾಪ ಅವರ ಎಲ್ಲಿ ಹೊಂದಿಸ್ಬೇಕು? ಹಾಂ, ನಂದಂತರೂ ಕೆಲಸ ಇಲ್ಲ, ನಾನು ರಿಟೈರ್ಡ್ ಜೀವನ ನಂದೇನ. ಎಲ್ಲಿ ಇನ್ನೂ ಪೀಕ್ ಒಂದು ಬಂದಿಲ್ಲ, ಪೀಕಿಂದ ದುಡ್ಡನ್ನ ಬರುವುದಾವು. ಏನು ಮಾಡ್ತಾನ ಪಾಪ ಹುಡುಗ, ಹೆಂಗೆ ಕೇಳಿ ಅಂತ ನಾನು ಸುಮ್ಮಾಗೀನಿ. ಅವ ಒಂದು ಜೋಡ ಅರ್ಬಿ ತೊಳಕ ಭಾಳ ದಿನ ಇದನ್ನು ಮಾಡಾಕತ್ತಾನ.
ಅಯ್ಯ, ಕೇಳಕ್ಕೆ ಏನೈತ್ರಿ, ಕೇಳ್ರಿ. ಅದೇನು ಭಾಳಲ್ಲ, ಈಗ ಮುಂದಿನ ವಾರ 10-10 ಸಾವಿರ ಅಡ್ವಾನ್ಸ್ ಕೊಡ್ಬೇಕಂತ. ಒಂದು ಸಲ ಕೇಳಿ ನೋಡ್ರಿ ನಮ್ಮ ಶಿವನ್ನ. ಮತ್ತು ಮತ್ತು ನೀವೇ ಕೇಳ್ಬೇಕು, ನಾ ಹೆಂಗೆ ಕೇಳಿರಿ ಮತ್ತು?
ಇಲ್ಲಲೇ ಕೊಡ್ತಾನ, ಅದಕ್ಕೇನಿಲ್ಲ. ಸುಮ್ಮ ಅವ ಪಾಪ ಇದ್ರಾಗ ಕಟಾನ್ ಕಟ್ಟಿ ಒಳಗದಾನ, ಇನ್ನು ಸ್ವಲ್ಪ ಹೊಲದ್ದೆಲ್ಲ ಕೆಲಸ ಬಾಕಿ ಅದಾವಪ್ಪ ಅಂತ ಮನೆ ಮಾತಾಡಕತ್ತಿದ್ದ. ಕೆಲಸಗಾರಿಗಿನ್ನ ಕಡಿಮೆ ಪಗಾರ ಕೊಟ್ಟಿನಿ, ಇನ್ನು ಮುಂದಿನ ವಾರದಾಗ ಕೊಡ್ಬೇಕ ಅಂತ ಅನ್ನಕತ್ತಿದ್ದ. ಇಂಥದ್ರಾಗ ಹೆಂಗಿದ್ರು ಮಾಡೋನು ಅಂತ ಅನ್ನಕತ್ತೀನಿ. ಅದಕ್ಕೆ ಏನಾರ ಬೇರೆ ಎಲ್ಲಾರ ರೊಕ್ಕ ಬರೋವಿದ್ದು ಅಂದ್ರೆ ನೋಡೋಣ ತಡಿ, ಇಲ್ಲ ಅಂದ್ರೆ ಬೇಕಾದ್ರೆ ಮುಂದಿನ ವರ್ಷ ಹೋಗೋಣ ತಗೊಲ್ಲೆ.
ಏ ಇಲ್ರಿ ಗೌಡ್ರ, ನನಗೆ ಹಂಗೆಲ್ಲ ಆಗಕ್ಕೆ ಹಂಗೆಲ್ಲ ನಡೆಯಂಗಿಲ್ರಿ. ಮುಂದಿನ ವರ್ಷ ನಾನು ಇರ್ತೀನ, ಎಲ್ಲ ನೀವು ಇರ್ತೀರ. ಒಂದು ಸಾಯೋದ್ರೊಳಗೆ ಒಮ್ಮೆ ನೋಡ್ಬಿಡ್ಬೇಕು, ಕಾಶಿ ನೋಡ್ಬೇಕಂತ ಭಾಳ ಆಸೆ ಐತೆ ನನಗೆ. ನೀವೆಲ್ಲ ಹಂಗೆ ತೆಗ್ಯಾಕೆ ಹೋಗ್ಬೇಡ್ರಿ, ಹೆಂಗಾರ ಮಾಡಿ ಇಸ್ಕೊರಿ ನೀವು ಶಿವನ ಕಡೆ. ಇಲ್ಲ ಅಷ್ಟು ಇಸ್ಕೊಳಕಂದ್ರೆ ಅರ್ಧ ರೊಕ್ಕ ನಾ ಕೊಡ್ತೀನಿ ರೀ. ಏನು ರೀ, ನನ್ನ ರೊಕ್ಕ ಬರ್ತಾವಲ್ಲ, ಅದ್ರ ಅರ್ಧ ರೊಕ್ಕ ಕೊಡ್ತೀನಿ, ಇನ್ನೊಂದು ಅರ್ಧ ರೊಕ್ಕ ನಿಮ್ಮ ಮಗಗೆ ಹೇಳಿ ಹೆಂಗಾರ ಅಡ್ಜಸ್ಟ್ ಮಾಡಿಬಿಡ್ರಿ.
ಹಗ್ಗ ಲೇ, ನಾ ಹೇಳಿರೋ ಅರ್ಥ ಮಾಡ್ಕೋವಲ್ಲ ಲೇ. ಸರಿ ತಗೋ, ನಾ ಮಾತಾಡಿ ನೋಡ್ತೀನಿ ಶಿವನ್ ಜೊತೆ, ನೋಡೋಣ.
ಹ್ಞೂ ಆಯ್ತು ಹೇಳ್ರಿ, ನಿಮಗೆ ನಾ ಅಷ್ಟೇ ಹೇಳ್ತೀನಿ ತಡೀರಿ, ಹಚ್ಕೊಂಬಾ ಅಂತ.
ಹಗ್ಗ ಅವನವನು ಹೆಣ್ಮಕ್ಳು ಒಟ್ಟ ಮರಿದಿಲ್ಲ ನೋಡಿ, ಇಂಥವೆಲ್ಲ ಖರ್ಚಿನ ಹಾರೆ ಒಟ್ಟ ಮರಿದಿಲ್ಲ. ಯಾವಾಗ ಹೇಳಿದ್ಲು ಇನ್ನೂ ನೆನಪು ಹೋಗ್ಯದಂತ ಮಾಡಿದ್ನಿಕಿಗೆ. ಛೇ, ನಮ್ಮ ಮಗನಂದು ಹೆಂಗೆ ಕೇಳಿ ರೊಕ್ಕ. ಹ್ಞೂ.
ಏನಜ್ಜ ಕುಂತಿಲ್ಲ? ಹಾಂ.
ಬಾರಪ್ಪ ಮೊಮ್ಮಗನ, ಎಲ್ಲಿ ಹಾಳಾಗಿ ಹೋಗಿದ್ದಿಲ್ಲಿ? ಯಾಕ್ಲಿ ಕಣ್ಣಿಗೇನು ಹೋಗ್ಯಾವನ ಮಗನ? ಹಾಂ, ಕಣ್ಣಿಗೇನು ಹಾಕ್ಕೊಂಡು?
ಅಜ್ಜ, ಸ್ಟೈಲ್ ಸ್ಟೈಲ್ ಇದೆ ನೋಡ ಹೆಂಗೈತಿ. ಹಾಂ, ನಮ್ಮ ಶಾಲ್ಯಾಗ ಎಲ್ಲರೂ ತೊಗೊಂಡಾರ, ಭಾರಿ ಕಾಣ್ತೈತಿ. ಇದ್ರೊಳಗೆ ಎಲ್ಲರೂ ದಪ್ಪ ದಪ್ಪ ಕಾಣ್ತಾರ, ದಪ್ಪ ದಪ್ಪ.
ಏನು ದಪ್ಪ ದಪ್ಪಲೆ ಮಂಗ್ಯನ ಮಗನ, ಕಣ್ಣಿದ್ದು ಕುಡ್ಡ ನಂಗೆ ಭಾಳ ಕತೆ ಇಲ್ಲ ಮಗನ. ನೋಡ, ನಮಗೆ ಇಷ್ಟು ವಯಸ್ಸಾದ್ರೆ ನಮ್ಮ ಕನ್ನಡಕ ಬಂದಿಲ್ಲ.
ಏ ಅಜ್ಜ, ನಿನಗೆ ಹೇಳಿರಲ್ಲ ತಿಳಿಯುದಿಲ್ಲ. ನಿಮ್ಮ ಕಾಲದಾಗ ನೀವೇ ಆಟ ಆಡಿರ್ತೀರಿ, ಆದ್ರೆ ಇವಾಗ ಡವ್ ಮಾಡ್ತಿರ್ತೀರಿ. ಯಾಕೆ ಮೊಮ್ಮಕ್ಕಳಾಗ್ಯಾವಲ್ಲ ಅದಕ್ಕೆ.
ಏಯ್, ಏನು ಡಾವ ಹೋಗಲೇ, ಹೋಗಿ ಸುಮ್ ಬೇರೆ ಟೆನ್ಷನ್ ಒಳಗದೀನಿ.
ಏನು ಟೆನ್ಷನ್?
ಏನಿಲ್ಲ, ಹೋಗಿ ನಿಮ್ಮ ಅವ್ಗ ಉಪ್ಪಿಟ್ಟ ಮಾಡಾಕತ್ನ ಅಂತ ಹೇಳಿದ್ಲ ನಿಮ್ಮವ್ವ, ಹೋಗಿ ಸ್ವಲ್ಪ ಉಪ್ಪಿಟ್ಟು ಹಾಕೊಂಬ ಅಂತ ಹೇಳು.
ಓಲ್ಡ್ ಪೀಪಲ್ ಸ್ಟೈಲ್ ಅಂದ್ರೂ ಗೊತ್ತಿಲ್ಲ, ಸುಮ್ಮನೆ ನಮಗೆ ತಲೆ ತಿಂತಾರೆ.